ಕೋಲಾರ ಮತ್ತು Chikkaballapur ಜಿಲ್ಲೆಗಳಲ್ಲಿ ಟೊಮ್ಯಾಟೊವನ್ನ ಹೆಚ್ಚಾಗಿ ಬೆಳೆಯುತ್ತಾರೆ. ಅದರಲ್ಲೂ ಕೋಲಾರ, ಚಿಂತಾಮಣಿ, ಶಿಡ್ಲಘಟ್ಟ, Chikkaballapur, ಬಾಗೇಪಲ್ಲಿ ತಾಲೂಕುಗಳಲ್ಲಿ ಸಾವಿರಾರು ಎಕರೆ ಪ್ರದೇಶದಲ್ಲಿ ಟೊಮ್ಯಾಟೊ ಬೆಳೆಯುತ್ತಿದ್ದು, ಇಲ್ಲಿನ ಟೊಮ್ಯಾಟೊ ನೆರೆ ರಾಜ್ಯಗಳಿಗೆ ಸರಬರಾಜಾಗ್ತಿದೆ. ಟೊಮ್ಯಾಟೊ ಬೆಳೆಯಿಂದ ರೈತರಿಗೂ ಲಾಭವಾಗಿದೆ, ವರ್ತಕರಿಗೂ ಸಹ ಒಳ್ಳೆ ಲಾಭ ತಂದುಕೊಟ್ಟಿದೆ. ಇದು ಟೊಮ್ಯಾಟೊ ಬೆಳೆಯ ಪರಿಸ್ಥಿತಿ. ಕಳೆದ ಕೆಲವು ತಿಂಗಳುಗಳಿಂದ ಸುರಿದ ಮಳೆಯಿಂದ ಭೂಮಿಯಲ್ಲಿ ತೇವಾಂಶ ಹೆಚ್ಚಾಗಿ ಟೊಮ್ಯಾಟೊ ಗಿಡಗಳು ತೋಟದಲ್ಲಿ ಸಾಯುತ್ತಿವೆ. ಅಲ್ಲದೆ ಥಂಡಿ ವಾತಾವರಣಕ್ಕೆ ಹೂವು ಉದುರಿ ಹೋಗಿ ಕಾಯಿ ಕಚ್ಚದೆ ರೋಗ ನಿಯಂತ್ರಣಕ್ಕೆ ಬರ್ತಿಲ್ಲ. ಹಾಗಾಗಿ ರೈತರು ಬೆಳೆಯನ್ನ ಉಳಿಸಿಕೊಳ್ಳಲು ಸಾವಿರಾರು ರೂಪಾಯಿ ಔಷಧಿಗಳಿಗೆ ವೆಚ್ಚ ಮಾಡ್ತಿದ್ದಾರೆ. ಕಳೆದ ಹದಿನೈದು ದಿನಗಳಿಂದ ಈಚೆಗೆ ಚಿಂತಾಮಣಿ, Chikkaballapur, ಬಾಗೇಪಲ್ಲಿ, ಕೋಲಾರ ಮಾರುಕಟ್ಟೆಗೆ ಬರುವ ಟೊಮ್ಯಾಟೊ ಆವಕದಲ್ಲಿ ಭಾರೀ ಕುಸಿತ ಕಂಡಿದೆ. ಹೀಗಾಗಿ ಟೊಮ್ಯಾಟೊ ಧಾರಣೆ ಏರಿಕೆಯಾಗಿದ್ದು, ಹದಿನೈದು ಕೆಜಿ ಒಂದು ಬಾಕ್ಸ್ ಬೆಲೆ ನಾನೂರ ಐವತ್ತರಿಂದ ಆರುನೂರು ರೂವರೆಗೂ ಮಾರಾಟವಾಗ್ತಿದೆ. ಗ್ರಾಹಕರಿಗೆ ಕೆಜಿ ಟೊಮ್ಯಾಟೊ ಎಪ್ಪತ್ತರಿಂದ ಎಂಬತ್ತು ರೂವರೆಗೂ ಮಾರಾಟವಾಗ್ತಿದೆ. ಇನ್ನು ಕೆಲವು ದಿನಗಳಲ್ಲಿ ಟೊಮ್ಯಾಟೊ ಧಾರಣೆ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ENEWS TV bureau, Chikkaballapur.